ಯಕ್ಷಶ್ರೀ ಹರಿಬಳಗ ಮಂಗಳೂರು ಇವರಿಂದ ಕಲ್ ಕಲ್ಪವೃಕ್ಷ ಪುನಶ್ಚೇತನ ಎನ್ನುವಂತಹ ಈ ಒಂದು ಯಕ್ಷಗಾನ ತಾಳಮದ್ದಲೆಯ ಬಗ್ಗೆ ಅತೀವವಾದಂತಹ ಅಭಿಮಾನ, ಯಕ್ಷಗಾನ ತಾಳಮದ್ದಲೆ ಕಲಿಕಾಸಕ್ತರಿಗೆ ಮತ್ತು ವಿಮರ್ಶಕರಿಗೆ ಒಂದು ವೇದಿಕೆಯ ಆಗುವ ಹಾಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ತಾಳಮದ್ದಲೆ ಕ್ಷೇತ್ರದಲ್ಲಿ ನೆಚ್ಚಿಕೊಂಡಿರುವಂತಹ ವರ್ತಮಾನ ಕಾಲದ ಆಟಕೂಟಗಳ ಸರದಾರ ಶ್ರೀಯುತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು, ಹಾಗೆ ಯಕ್ಷಗಾನ ಯಕ್ಷಗಾನ ತಾಳಮದ್ದಲೆ ಕ್ಷೇತ್ರದ ಮಹಾಸ್ಫೋಟ ವಾಸುದೇವ ರಂಗಭಟ್ರು, ಹಾಗೆ ಯಕ್ಷಶ್ರೀಹರಿ ಬಳಗದ ಗುರುಗಳಾದಂತಹ ಹರೀಶ್ ಭಟ್ ಬಳಂತಿಮೊಗರು ಇವರನ್ನು ಪ್ರಮುಖವಾಗಿ ಇಟ್ಟುಕೊಂಡು ಮಾಡಿದಂತಹ ಒಂದು ಶುದ್ಧ ಸಂಕಲ್ಪ. ಈ ಶುದ್ಧ ಸಂಕಲ್ಪ ಸಾಕಾರವಾಗುವಲ್ಲಿ ನಮಗೆ ಈ ಒಂದು ಸ್ಥಳಾವಕಾಶವನ್ನು ನೀಡಿದಂತಹ ಶ್ರೀ ಕ್ಷೇತ್ರದ ತಂತ್ರಿವರೇಣ್ಯರಾದಂತಹ ಶ್ರೀಯುತ ಕೃಷ್ಣರಾಜ ತಂತ್ರಿಯವರು, ಹಾಗೆ ನಮ್ಮ ಕೂಟದ ಸದಸ್ಯರಾಗಿರುವಂತಹ ಪದ್ಮರಾಜ ತಂತ್ರಿಯವರು ಇವರ ಅಮೃತ ಹಸ್ತದಲ್ಲಿ ದೀಪ ಬೆಳಗಿಸುವುದರ ಮುಖಾಂತರವಾಗಿ ಈಗ ಕಾರ್ಯಕ್ರಮ ಆರಂಭ ಆಗಿದೆ. ದೀಪವನ್ನು ಬೆಳಗಿದಂತಹ ತಂತ್ರಿವರೇಣ್ಯರು ಎರಡು ಶುಭಾಶೀರ್ವಾದವನ್ನು ನೀಡುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಹರಸಬೇಕು ಅಂತ ಹೇಳಿ ಕೇಳಿಕೊಳ್ಳುತ್ತಿದ್ದೆ.
ನಮಸ್ಕಾರ. ಮೊದಲಾಗಿ ಕ್ಷೇತ್ರಾಧಿದೇವತೆಯಾದಂತಹ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯನ್ನು ವಂದಿಸುತ್ತಾ, ಯಕ್ಷಶ್ರೀ ಹರಿಬಳಗ ಇದರ ಸಂಯೋಜನೆಯಲ್ಲಿ ನಡೆಯುತ್ತಿರುವಂತಹ ಕಲ್ಪವೃಕ್ಷ ಪುನಶ್ಚೇತನ ಶಿಬಿರ ತಾಳಮದ್ದಲೆ ಕ್ಷೇತ್ರದಲ್ಲಿ ಅಯಾಚಿತವಾಗಿ ಬಂದೊದಗಬಹುದಾದಂತಹ ಕುಂದುಕೊರತೆಗಳನ್ನು ನೀಗಿಸುವ ದೃಷ್ಟಿಯಲ್ಲಿ, ಹಾಗೆಯೇ ಯುವ ಕಲಾವಿದರಿಗೆ ಬೇಕಾದಂತಹ ಸನ್ಮಾರ್ಗದರ್ಶನವನ್ನು ನೀಡುವಂತಹ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವು ಒಳ್ಳೆಯ ರೀತಿಯಲ್ಲಿ ಮೂಡಿಬರಲಿ. ಮುಂಬರುವ ದಿವಸಗಳಲ್ಲಿ ಯುವ ಅರ್ಥಧಾರಿಗಳಿಗೆ ಒಳ್ಳೆಯ ರೀತಿಯಾದಂತಹ ಒಂದು ಪ್ರೇರೇಪಣೆಯು ಮಾರ್ಗದರ್ಶನವು ಈ ರೀತಿಯಾದಂತಹ ಕಾರ್ಯಕ್ರಮದಿಂದ ಲಭಿಸುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಶುಭ ಹಾರೈಸ್ತೇನೆ. ಕಾಲಕಾಲಕ್ಕೆ ಇಂತಹ ಕಾರ್ಯಕ್ರಮಗಳು ನಡೆಯಬೇಕಾದದ್ದು ಅತ್ಯಗತ್ಯ. ಎಲ್ಲ ಕ್ಷೇತ್ರಗಳಲ್ಲಿ ಒಂದು ಹಿಂತಿರುಗಿ ನೋಡುವುದು ಅಥವಾ ಮುನ್ನೋಟವನ್ನು ಇಟ್ಟುಕೊಂಡು ಇಂತಹ ಕಾರ್ಯಕ್ರಮಗಳನ್ನು ನಡೆಸಬೇಕಾಗಿರುವುದು ಅನಿವಾರ್ಯವಾಗುತ್ತದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳು ಮುಂದಕ್ಕೂ ನಡೆಯುವಂತಾಗಲಿ. ಅದರಿಂದ ಯಕ್ಷಶ್ರೀ ಹರಿಬಳಗವು ಹಾಗೆಯೇ ಸಮಸ್ತ ಯಕ್ಷಕಲಾಭಿಮಾನಿಗಳು ಪ್ರಯೋಜನವನ್ನು ಪಡೆಯದು ಪಡೆದುಕೊಳ್ಳುವಂತಾಗಲಿ. ಎಲ್ಲರಿಗೂ ಶುಭವಾಗಲಿ ಅಂತ ನಾನು ದೇವರಲ್ಲಿ ಹಾರೈಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ಪೂಜ್ಯ ತಂತ್ರಿವರೇಣ್ಯರಿಗೆ ಅಭಿವಾದನೆಗಳೊಂದಿಗೆ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಅವರ ಮನೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ಕೆಲವು ಮಿತ್ರರನ್ನು ಅಥವಾ ಕಲಾಸಕ್ತರನ್ನು ಆಹ್ವಾನಿಸುವಾಗ, ಫೋನ್ ಮಾಡುವಾಗ ಅನೇಕ ಪ್ರಶ್ನೆಗಳನ್ನು ಕೇಳಿದ್ರು. ಆದರೆ ನಮ್ಮಲ್ಲಿ ಉತ್ತರ ಇರಲಿಲ್ಲ. ಈಗ ಸಮಯಕ್ಕೆ ಸರಿಯಾಗಿ ಬಂದಂತಹ ಅನೇಕರಿದ್ದೀರಿ. ನಮ್ಮ ಹತ್ರ ಬಂದು ಕೇಳುವಾಗ ಹೇಗೆ ಏನು ಅಂತ ಕೇಳುವಾಗ ನಮ್ಮ ಹತ್ರ ಉತ್ತರ ಇರಲಿಲ್ಲ. ನಮ್ಮ ಹತ್ರ ಉತ್ತರ ಉತ್ತರ ಇಲ್ಲದಿರ್ಬೋದು, ಆದರೆ ಉತ್ತರ ಕೊಡುವಂತಹ ಜನ ನಮ್ಮೊಟ್ಟಿಗಿದ್ದಾರೆ. ಅದು ನಮ್ಮ ಸೌಭಾಗ್ಯ. ಈ ಕಾರ್ಯಕ್ರಮ ಯಾಕೆ ಆಯಿತು ಮತ್ತು ಈ ಕಾರ್ಯಕ್ರಮದ ಔಚಿತ್ಯವೇನು ಎನ್ನುವುದರ ಬಗ್ಗೆ ನಾವು ಯಕ್ಷಶ್ರೀ ಹರಿ ಬಳಗ ಅಂತೇಳಿ ಹೆಡ್ಡಿಂಗ್ ಹಾಕ್ಬೋದು, ಆದರೆ ಇದರ ಹಿಂದೆ ನಮಗೆ ಸದಾಕಾಲ ಒಂದು ಅತ್ಯಲ್ಪ ಅವಧಿಯಲ್ಲಿ ಫೋನ್ ಮಾಡಿದವರೆಲ್ಲ ಹೇಳಿದ್ದದೇ, ನೀವು ಈಗ ಹೇಳುವುದು ಒಂದು ಸ್ವಲ್ಪ ಒಂದು ತಿಂಗಳ ಹಿಂದೆ ಆದರೂ ಈ ಕಾರ್ಯಕ್ರಮಕ್ಕೆ ನೀವು ತೊಡಗಿಸಿಕೊಳ್ಳಬೇಕಿತ್ತು ಅಂತ ಹೇಳಿ. ಆದರೆ ನಮಗೂ ಕೂಡ ಕಾರ್ಯದ ಸ್ವಲ್ಪ ಒತ್ತಡ ಇತ್ತು, ಆದುದರಿಂದ ತಡವಾಗುವುದಕ್ಕೆ ಕ್ಷಮೆ ಕೋರುತ್ತಾ ಈ ಕಾರ್ಯಕ್ರಮದ ಔಚಿತ್ಯದ ಬಗ್ಗೆ ಒಂದೆರಡು ಪ್ರಾಸ್ತಾವಿಕ ವಚನವನ್ನು ಶ್ರೀಯುತ ಮಧುರ ವಾಸುದೇವರಂಗಭಟ್ರು ನುಡಿಲಿಕ್ಕಿದ್ದಾರೆ. ಅವರನ್ನು ವೇದಿಕೆಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮಸ್ಕಾರ. ವ್ಯಕ್ತಿಗತವಾಗಿ ನನ್ನಿಂದ ಆದಂತಹ ವಿಳಂಬಕ್ಕೆ ಮೊದಲು ಸಭಾಸದರಲ್ಲಿ ಸಕಾಲದಲ್ಲಿ ಆಗಮಿಸಿದ ಎಲ್ಲ ಆಸಕ್ತರಲ್ಲಿ ಕ್ಷಮೆ ಕೇಳ್ತೇನೆ. ಕಾರಣ ಏನೇ ಇದ್ದರೂ ನಾವು ಸಮಯ ನಿರ್ಣಯ ಮಾಡಿದ ಮೇಲೆ ಆ ನಿರ್ಣಯ ಸಮಯಕ್ಕೆ ಸರಿಯಾಗಿ ಪ್ರಾರಂಭಿಸುವುದಕ್ಕಾಗಲಿಲ್ಲ ಎಂಬುದಕ್ಕಾಗಿ, ಅದಕ್ಕೆ ನಾನು ಒಬ್ಬ ಕಾರಣ ಸ್ಥಾನದಲ್ಲಿದ್ದವ ಎಂಬುದಕ್ಕಾಗಿ ಕ್ಷಮೆ ಕೇಳ್ತಾ ಇರುವುದು. ಯಕ್ಷ ಶ್ರೀಹರಿ ಬಳಗದ ಮಿತ್ರರಲ್ಲಿ ಮೊದಲಿಗೆ ಒಂದು ವಿಜ್ಞಾಪನೆ. ಆಸಕ್ತರೆಲ್ಲ ಒಟ್ಟಾಗಿ ಒಂದು ಪ್ರಯತ್ನಕ್ಕೆ ತೊಡಗಿರುವಾಗ ಸಾಧ್ಯ ಆದಷ್ಟು ವಿಶೇಷಣಗಳನ್ನು, ಹೊಗಳಿಕೆಗಳನ್ನು, ಅತಿಶಯೋಕ್ತಿಗಳನ್ನು ಅದನ್ನು ನಾವು ನಿವಾರಿಸಿದರೆ ಹೋಗಲಿಕ್ಕೆ, ಮುಂದುವರಿಯಲಿಕ್ಕೆ ಅನುವಾಗ್ತದೆ. ಅವರು ಪ್ರೀತಿಯಿಂದ ಅಭಿಮಾನದಿಂದಲೇ ಆಡಿದ್ದಿರಬಹುದು. ಆದರೆ ಈ ಕಾರ್ಯಕ್ರಮ ಹೀಗೆ ಆಗುವಂತೆ ಆಯೋಜಿಸುವುದಕ್ಕೆ ಮನಸ್ಸು ಮಾಡಿದ ಬೆರಳೆಣಿಕೆಯವರೇ ಆದರೂ ಯಕ್ಷ ಶ್ರೀಹರಿ ಬಳಗದಲ್ಲಿ ಗಟ್ಟಿಯಾಗಿ ಸಂಕಲ್ಪ ಶಕ್ತಿಯಿಂದ ನಿಂತಹ ಎಲ್ಲ ಮಿತ್ರರನ್ನು ಮೊದಲಿಗೆ ಅಭಿನಂದಿಸ್ತೇನೆ. ಯಕ್ಷಗಾನ ಕಲೆಯಲ್ಲಿ ಆಸಕ್ತರಾದ, ನಿಯತಕಾಲಿಕೆಗಳನ್ನು ಸತತವಾಗಿ ಓದ್ತಾ ಬಂದ ಎಲ್ಲರಿಗೂ ಗೊತ್ತಿರಬಹುದು, ಸರಿಸುಮಾರು ಒಂದು ವರ್ಷಗಳ ಹಿಂದೆ ಯಕ್ಷಗಾನಕ್ಕೆಂದೇ ಮೀಸಲಾದ ಮಾಸಪತ್ರಿಕೆ ಕಣಿಪುರದಲ್ಲಿ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರು ಒಂದು ಸುದೀರ್ಘವಾದ ಆರ್ಟಿಕಲ್ ಬಂದಿತ್ತು, ಯಕ್ಷಗಾನ ತಾಳಮದ್ದಲೆ ಎಂಬ ಕಲ್ಪವೃಕ್ಷ ಅಡ್ಡ ಬಿದ್ದಿದೆ ಅಂತ.
ವಾಸ್ತವವನ್ನೇ ಅವರದರಲ್ಲಿ ಪ್ರತಿಬಿಂಬಿಸಿ ಅದರ ಕಾರಣಗಳನ್ನು ಅನ್ವೇಷಿಸ್ತಾ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿ ಈಗಿರುವ ಸ್ಥಿತಿಗೆ ಕಾರಣ ಏನು ಅಂತ ವಿವೇಚನೆ ಮಾಡಿದರು. ಹಿರಿಯರು, ವಿದ್ವಾಂಸರು, ವಿಮರ್ಶಕರು ಆದಂತಹ ಅವರು ಬರೆದ ಲೇಖನ, ಅದರ ಬಗ್ಗೆ ಸಹಜವಾಗಿ ತಾಳಮದ್ದಲೆಯಲ್ಲಿ ಕುತೂಹಲ ಇದ್ದವರು ಅವರವರಷ್ಟಕ್ಕೆ ಮಾತಾಡ್ತಾ ಆ ವಿಚಾರದ ಕುರಿತಾಗಿ ಮಂಥನ ನಡೆಸುವುದು ಸಹಜ ಪ್ರಕ್ರಿಯೆ. ಯಕ್ಷಶ್ರೀಹರಿ ಬಳಗದ ಮಿತ್ರರಲ್ಲೂ ಸಾಂದರ್ಭಿಕವಾಗಿ ಮಾತಾಡುವಾಗ ಆ ಲೇಖನದ ಅಂಶಗಳು, ಅದರಲ್ಲಿ ಪ್ರಸ್ತಾಪಿತವಾದ ವಿಷಯಗಳು ಮಾತುಕತೆಯಲ್ಲಿ ನುಸುಳಿದವು. ಆಗ ಸುಮ್ಮನೆ ನಾನು ಕ್ಯಾಶುವಲ್ ಆಗಿ ಮಾತಾಡುವಾಗ ಅವರಲ್ಲಿ ಹೇಳಿದ್ದು, ಎಲ್ಲ ಮಾತಾಡಿದ್ದು, ಅವರು ಬರೆದದ್ದು, ಅದನ್ನು ವಿಮರ್ಶೆ ಮಾಡೋದು ಎಲ್ಲ ಪರ್ಸನಲ್ ಲೆವೆಲಲ್ಲಿ ಆಗ್ತದೆ, ನಿಮಗೆ ಧೈರ್ಯ ಉಂಟಾ? ಸರಿ, ಅಡ್ಡ ಬಿದ್ದಿದೆ ಸರಿ, ಬೀಳುವುದಕ್ಕಿದ್ದ ಕಾರಣಗಳು ಅವರು ಹೇಳಿದ್ದಾರೆ, ಅದು ಸರಿ, ಆದರೆ ನಿಮಗೆ ಧೈರ್ಯ ಉಂಟು ಅಂತಾದರೆ ಅದಕ್ಕೆ ಶೀರ್ಷಿಕೆ ನಾನು ಕೊಡ್ತೇನೆ, ಕಲ್ಪವೃಕ್ಷ ಪುನಶ್ಚೇತನ ಶಿಬಿರ ಅಂದೆ. ಮಾಡುವ ಅಂದರು. ಕಲ್ಪವೃಕ್ಷ ಅಂದರೆ ಎಲ್ಲರೂ ಈಗಿರುವ ಸ್ಥಿತಿಯನ್ನು ಇದು ಯಾಕಾಯಿತು, ಯಾರಿಂದಾಯಿತು ಅಂತ ವಿವೇಚಿಸುವಲ್ಲಿ ಆಸಕ್ತರು ಬಿಟ್ಟರೆ, ಇಷ್ಟು ಶ್ರೀಮಂತವಾದ ಒಂದು ಕಲಾ ಪ್ರಕಾರದ ಪುನಶ್ಚೇತನಕ್ಕಾಗಿ ನಾವು ನಮ್ಮ ಮಿತಿಯಲ್ಲೇ ಏನು ಮಾಡಬಹುದು, ಹೇಗೆ ಮಾಡಬಹುದು, ಎಷ್ಟು ಮಾಡಬಹುದು ಅಂತ ಯೋಚಿಸುವುದಕ್ಕೆ ತೊಡಗದಿದ್ದರೆ ವಿವೇಚನ ವಿವೇಚನೆಗಳದ್ದೇ ಪಾರುಪತ್ಯ ಆಗ್ತದೆ ಬಿಟ್ಟರೆ ಪರಿಹಾರ, ನಾವು ಯಾವತ್ತೂ ಪರಿಹಾರದ ಭಾಗ ಆಗಿರಬೇಕು, ಸಮಸ್ಯೆಯ ಭಾಗ ಆಗಿ ಅಲ್ಲ ಅಂತ ಒಂದು ಪ್ರಸಿದ್ಧ ಉಕ್ತಿ. ನಾವು ಹಾಗೆ ಪರಿಹಾರದ ಭಾಗವಾಗಿ ಅದರ ಪರವಾಗಿ ನಿಲ್ಲುವ ಒಂದು ಪ್ರಯತ್ನ ಮಾಡುವ ಎಂಬ ಯೋಚನೆಯಿಂದ ಈ ಸ್ವರೂಪ ಕಲ್ಪನೆ ಆದದ್ದು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಇದು ಹೀಗೆ ಮಾಡೋಣ ಅಂತ ಆಯಿತು. ಮೂಲ ಪ್ರಚೋದನೆ ಆ ಲೇಖನ ಆದರೂ ಇವತ್ತಿನ ಈ ಶಿಬಿರದ ಹಿಂದೆ ಇನ್ನೂ ಆಶೆ ಇರುವುದು, ಅನೇಕ ಅಭ್ಯಾಸಿಗಳು, ಉತ್ಸಾಹಿಗಳು ಕಂಡಲ್ಲಿಯೂ ಕೇಳುವುದುಂಟು, ದೂರವಾಣಿ ಕರೆ ಮಾಡಿಯೂ ಕೇಳುವುದುಂಟು, ನಮಗೆ ಅರ್ಥ ಹೇಳುವ ಇಂಟ್ರೆಸ್ಟ್ ಉಂಟು, ನಾವು ಏನು ಮಾಡಬೇಕು ಅಂತ. ಈಗ ಅರ್ಥ ಹೇಳಬೇಕು ಅಂತ ಅವರು ತೀರ್ಮಾನ ಮಾಡಿ ಆಗಿದೆ, ಅರ್ಥ ಹೇಳುವುದಕ್ಕೆ ನಾವು ಏನು ಮಾಡಬೇಕು ಅಂತ ಕೇಳುವಾಗ ಸರಳವಾದ ಪ್ರಶ್ನೆ, ಆದರೆ ಉತ್ತರ ಸಮರ್ಪಕವಾಗಿ ಹೇಳುವುದು ಕ್ಲಿಷ್ಟವಾದಂತಹ ಒಂದು ಸಮಸ್ಯೆ ಅದು. ಯಾಕೆ ಅಂದರೆ ನಿರ್ದಿಷ್ಟ ಮಾನದಂಡ ಇರಿಸಿಕೊಂಡು, ನಿರ್ದಿಷ್ಟ ಪಠ್ಯವನ್ನೇ ಅಂಗೀಕರಿಸಿಕೊಂಡು, ನಿರ್ದಿಷ್ಟ ವಿಧಾನದಲ್ಲೇ ರೂಪ ಪಡೆಯುವ ಒಂದು ಕಲಾತ್ಮಕ ಪ್ರಕ್ರಿಯೆ ಅಲ್ಲ ಯಕ್ಷಗಾನದ ಅರ್ಥಗಾರಿಕೆ ಅಂದರೆ. ಹಾಗೆ ಅಂತ ಅದು ಗೊಂದಲವೋ ಅಲ್ಲ, ಅನಿರ್ದಿಷ್ಟವಾದದ್ದನ್ನು ಒಂದು ನಿರ್ದಿಷ್ಟಪಡಿಸುವ ಅನಿವಾರ್ಯತೆ.
ಅರ್ಥಾಭ್ಯಾಸಿಗಳಿಗಿದೆ. ಯಾರ್ಯಾರೋ ಯಾವ್ಯಾವುದನ್ನು ನೋಡಿಕೊಂಡು ಬಂದು ಬೇರೆ ಬೇರೆ ವಿಧಾನದಲ್ಲಿ ಶೈಲಿಯ ಭಿನ್ನತೆಯನ್ನಿಟ್ಟುಕೊಂಡು ಅರ್ಥಗಾರಿಕೆಯನ್ನು ನಡೆಸಿ ಪ್ರಸಿದ್ಧರಾದದ್ದು ಕಾಣುತ್ತೇವೆ, ಅಥವಾ ಕೆಲವರ ಅರ್ಥಗಾರಿಕೆ ಜಾಳಾದದ್ದನ್ನು ಗಮನಿಸ್ತೇವೆ. ಇದಕ್ಕೆ ಕಾರಣಗಳನ್ನು ಅನ್ವೇಷಿಸುವಾಗ ಒಂದು ಅರ್ಥ ಅರ್ಥಗಾರಿಕೆ ಯಕ್ಷಗಾನದಲ್ಲಿ ಪುಷ್ಟಗೊಳ್ಳಬೇಕು ಅಂತಾದರೆ, ಒಂದು ಅರ್ಥಧಾರಿಯಾಗಿ ರೂಪುಗೊಳ್ಳಬೇಕು ಅಂತಾದರೆ ಯಾವ ದಿಶೆಯಲ್ಲಿ ಪ್ರಯತ್ನ ಮಾಡಬೇಕು ಎಂಬುದರ ಒಂದು ಮಾರ್ಗಸೂಚನೆಯನ್ನು ಕೊಡುವುದು ಮಾತ್ರ ಈ ಶಿಬಿರದ ಲಕ್ಷ್ಯವಾಗಿ ಸ್ಥೂಲವಾಗಿ ನಾವು ಗ್ರಹಿಸಬಹುದು. ಏನು ಓದಬೇಕು ಎಲ್ಲಿ ಎಂಬಲ್ಲಿಂದ ಓದಿದ್ದನ್ನು ಹೇಗೆ ಹೇಳಬೇಕು ಎಂಬಲ್ಲಿಯ ತನಕ ಒಂದು ಪರ ಪಾರಸ್ಪರಿಕವಾಗಿ ಒಂದು ಡಾಮಿನೆನ್ಸ್ ಇಲ್ಲದೆ ಒಂದು ಮೈತ್ರಿ ಭಾವದಿಂದ ಒಂದು ಸಮಾಲೋಚನೆಯ ಮೂಲಕವಾಗಿ ಎಲ್ರಿಗೂ ಉಪಕಾರ ಆಗುವ ಹಾಗೆ ಹೀಗೊಂದು ಶಿಬಿರವನ್ನು ಆಯೋಜಿಸುವಂತಹ ಮನಸ್ಸನ್ನು ಯಕ್ಷಶ್ರೀಹರಿ ಬಳಗದ ಮಿತ್ರರು ಮಾಡಿದ್ದಾರೆ. ತಾಳಮದ್ದಲೆ ಎಂಬ ಕಲ್ಪವೃಕ್ಷ ಅಡ್ಡ ಬಿದ್ದಿದೆ ಅಂತ ಹೇಳಿ ಅಂಗೀಕರಿಸಿದವರು ಯಾವೆಲ್ಲ ವಿಷಯಗಳ ಕುರಿತಾಗಿ ಪ್ರಸ್ತಾವಿಸಿದ್ದಾರೋ ಬಹುತೇಕ ಆ ಎಲ್ಲ ವಿಷಯಗಳು ಇಲ್ಲಿಯೂ ವಿಚಾರ ಮಥನಕ್ಕೊಳಗಾಗಿ ಅದರ ಬೇರೆ ಬೇರೆ ಆಯಾಮಗಳು ನಮಗೆ ಸ್ಪಷ್ಟ ಆಗಬೇಕು ಎಂಬುದು ಈ ಶಿಬಿರದ ಹಿಂದೆ ಇದ್ದದ್ರಿಂದ ಸ್ಥೂಲವಾಗಿ ಈ ಶಿಬಿರವನ್ನು ಎರಡು ಭಾಗವಾಗಿ ವಿಂಗಡಿಸಿದ್ದೇವೆ. ಮೊದಲಿಗೆ ಉತ್ಸಾಹಿಗಳಾಗಿ ಅರ್ಥ ಹೇಳುವುದಕ್ಕೆ ತೊಡಗಿದವರಿಗೆ ಅವಕಾಶವನ್ನು ಕಲ್ಪಿಸಿ ಪೀಠಿಕೆ, ಸ್ವಗತ, ಶೃಂಗಾರದ ವರ್ಣನೆ, ಹಾಸ್ಯ ಸಂವಾದ, ಕರುಣರಸಭರಿತವಾದ ಸಂವಾದ, ನಾಯಕ ಪ್ರತಿನಾಯಕ ಪಾತ್ರಗಳ ನಿಲುವಿನ ಪ್ರತಿಪಾದನೆ, ವಾದ ಪ್ರತಿವಾದ, ಹೆಚ್ಚು ಕಡಿಮೆ ಇಷ್ಟು ಅಂತ ಕಾಣ್ತದೆ. ಹತ್ತೊಂಬತ್ತು ಕೆಟಗರಿಯಲ್ಲಿ ಒಂದು ಉತ್ಸಾಹಿಗಳ ಪ್ರದರ್ಶನ. ಆ ಪ್ರದರ್ಶನ ಆದ ಮೇಲೆ ಆ ಪ್ರದರ್ಶನದ ಪರಿಶೀಲನೆ. ಅವರ ಹೆಸರಿಗೆ ನಮ್ಮ ಮೂವರನ್ನು ಹಾಕಿದ್ದಾರೆ, ನಾವಿರ್ತೇವೆ, ಇರುವುದಿಲ್ಲ ಅಂತಲ್ಲ. ನಿಮಗೆ ಅದರಲ್ಲಿ ಸರಿ ಕಂಡದ್ದು ಯಾವುದು, ತಪ್ಪು ಕಂಡದ್ದು ಯಾವುದು, ಯಾಕೆ, ಅದನ್ನು ಸರಿಪಡಿಸಬಹುದಾದ ವಿಧಾನ ಹೇಗೆ, ಇದರ ಕುರಿತಾಗಿ ಒಂದು ಸಮಾಲೋಚನೆ ಮಾಡಿ ಅದನ್ನು ಇಲ್ಲೇ ಪರಿಷ್ಕರಿಸಿ ಮರು ನಿರೂಪಿಸುವ ಒಂದು ಪ್ರಯತ್ನ. ಈಗ ಒಂದು ಪೀಠಿಕೆ ಮಾತಾಡಿ ಅದರ ಗುಣದೋಷಗಳನ್ನು ಒಂದು ಚಿಂತನೆ ಮಾಡಿದ ಮೇಲೆ ಅದನ್ನು ಅವಾಯ್ಡ್ ಮಾಡಿ ಇಲ್ಲೇ ಅದನ್ನು ಮರಳಿ ನಿರೂಪಿಸುವ ಅದೇ ಪದ್ಯಕ್ಕೆ ಒಂದು ಪ್ರಯತ್ನ ಮಾಡ್ತಾ ಹೋಗೋದು. ನಿರ್ಬಂಧಿತವಾದಂತಹ ಸಮಯಾವಕಾಶವನ್ನು ಕಲ್ಪಿಸಿ ಇದನ್ನು ಎಷ್ಟರ ಮಟ್ಟಿಗೆ ಸಾರ್ಥಕವಾಗಿ ಮುನ್ನಡೆಸಿಕೊಂಡು ಹೋಗ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ, ಆದರೆ ಮಾಡಬೇಕು ಎಂಬ ಹಂಬಲ ನಮಗುಂಟು. ಹೀಗೆ ಬಹುಶಃ ಹೆಚ್ಚು ಕಡಿಮೆ ಭೋಜನ ಕಾಲದ ತನಕ ಈ ಸೆಷನ್ ಮುನ್ನಡೆಯುತ್ತದೆ. ಯಾವುದು ತುಂಬ ದೀರ್ಘ ಇರುವುದಿಲ್ಲ.
ಈಗ ವಾದ ಪ್ರತಿವಾದ ಒಂದು ಪದ್ಯಕ್ಕೆ ಗಂಟೆಗಟ್ಟಲೆ ಹೋದದ್ದನ್ನು ಕೇಳಿದವರಿದ್ದಾರೆ. ಇಲ್ಲಿ ಅಶೋಕವರ್ಧನರಿರುವಾಗ ನಾನು ನನಗಿಂತ ಹೆಚ್ಚು ಕೇಳಿ ಅನುಭವ ಇದ್ದವರವರು. ಅದು ಅತಿರೇಕಕ್ಕೆ ಹೋದದ್ದು ಉಂಟು. ಅತ್ಯಂತ ಚುಟುಕಾಗಿ ಸ್ವಾರಸ್ಯಪೂರ್ಣವಾಗಿ ಸಂವಾದಗಳು, ವಾದವಿವಾದಗಳು ಕಲಾತ್ಮಕವಾಗಿ ಪ್ರಸ್ತುತವಾದದ್ದು ಉಂಟು. ಅರ್ಥಧಾರಿಯಾದವ ಕಾಲಮಿತಿಗೆ ಒಳಪಟ್ಟು ಪ್ರದರ್ಶನಗಳನ್ನು ನೀಡ್ತಾ ಇರುವ ಈ ಕಾಲಮಾನದಲ್ಲಿ ಅರ್ಥಧಾರಿಯಾದವನು ಅನಿವಾರ್ಯವಾಗಿ ಮತ್ತು ಅಗತ್ಯವಾಗಿ ಹೊಂದಿರಬೇಕಾದ ಒಂದು ಕ್ವಾಲಿಫಿಕೇಷನ್, ಅರ್ಹತೆ ಅಂದರೆ ಒಂದು ವಿಷಯದ ಪ್ರಸ್ತುತಿಯನ್ನು ವಿಸ್ತಾರ ಮಾಡಲಿಕ್ಕೂ ಚುಟುಕಾಗಿ ಸ್ವಾರಸ್ಯಪೂರ್ಣವಾಗಿ ಸಾರವತ್ತಾಗಿ ಪ್ರಸ್ತುತಪಡಿಸಲಿಕ್ಕೂ ಏಕಕಾಲದಲ್ಲಿ ತಿಳಿದಿರಬೇಕಾಗ್ತದೆ. ನಾವು ಆಶುಕಲೆ ಅಂತ ಇದನ್ನು ಹೇಳ್ತೇವೆ. ಆಶುಸ್ಫೂರ್ತಿಯಿಂದ ಬರುವ ಮಾತುಗಳೇ ಇಲ್ಲಿ ಮೇಲಾಟ ನಡೆಸುವುದು ಎಂಬ ಆಶಯದಿಂದ. ಆ ಆಶುಕಲೆಯ ವ್ಯಾಪ್ತಿಯೊಳಗೆ ಒಂದು ವಿಷಯವನ್ನು ಹಿಗ್ಗಿಸುವುದು ಮತ್ತು ಕುಗ್ಗಿಸುವುದು ಅದು ಅವನ ಕೌಶಲ ಮತ್ತು ಪ್ರತಿಭೆಯನ್ನು ಅವಲಂಬಿಸಿ ಸೇರಿಕೊಳ್ತದೆ. ಆದ್ದರಿಂದ ಯಾರು ಯಾವ ಅರ್ಥ ಪ್ರಸ್ತುತಿಯನ್ನು ಯಾವ ವಿಧಾನದಲ್ಲಿ ಮಾಡಬೇಕೋ ಅದನ್ನು ಅತ್ಯಂತ ಚುಟುಕಾಗಿ ಮಾಡುವುದಕ್ಕೆ ಗಮನಿಸಿ, ಅದನ್ನೇ ವಿಸ್ತಾರ ಹೇಗೆ ಮಾಡಬಹುದು ಎಂಬುದನ್ನು ಮತ್ತೆ ನಾವು ಸಮಾಲೋಚನೆಯ ಮೂಲಕವಾಗಿ ನಿರ್ಣಯ ಮಾಡುವ ಅಥವಾ ತಿಳಿದುಕೊಳ್ಳುವ. ಇವತ್ತಿನ ಪ್ರಸ್ತುತಿಯಲ್ಲಿ ಅದರೆಡೆಗೆ ನಿಮ್ಮೆಲ್ಲರ ಗಮನ ಇರಬೇಕು ಅಂತ ಮೊದಲೊಂದು ಸೂಚನೆ. ಆಯಾ ವಿಭಾಗಕ್ಕೆ ಅನುಗುಣವಾಗಿ ಒಂದು ನಿರ್ದಿಷ್ಟವಾದ ಸಮಯವನ್ನು ಸೂಚಿಸ್ತೇವೆ. ಹೆಚ್ಚು ಕಡಿಮೆ ಅಷ್ಟೇ ಸಮಯದಲ್ಲಿ ಮುಗಿಸುವ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕು ಅಂತ ಒಂದು ಅಪೇಕ್ಷೆ. ಹಿಮ್ಮೇಳ ಇರ್ತದೆ, ಪದ್ಯಗಳನ್ನು ಪ್ರಸ್ತುತಪಡಿಸ್ತಾರೆ. ಯಾವ ವಿಭಾಗ ಏನು ಆಶಯ ಅದನ್ನು ಒಬ್ಬೊಬ್ಬರೇ ಪ್ರಸ್ತುತಪಡಿಸ್ತಾ ಹೋಗುವುದು, ಒಂದು ಆದಲ್ಲಿಗೆ ಒಂದು ಸಮಾಲೋಚನೆ, ಆಮೇಲೆ ಮರುಪ್ರಸ್ತುತಿ, ಹೀಗೆ ಮುನ್ನಡೆಯುತ್ತದೆ. ಭೋಜನ ನಂತರದಲ್ಲಿ ಮಧ್ಯಾಹ್ನದ ಮೇಲಿನ ಸೆಷನಲ್ಲಿ ತಾಳಮದ್ದಲೆ ಈಗಿನ ಪ್ರಸ್ತುತ ಸ್ಥಿತಿ ಮತ್ತು ಗತಿ ಇದರ ಕುರಿತಾಗಿ ಭಿನ್ನ ಭಿನ್ನವಾದ ಇದರ ಅಂಗಗಳ ಕುರಿತಾಗಿ ಅದರಲ್ಲಿ ಪರಿಣತರಾದವರು ಪ್ರಾಸ್ತಾವಿಕವಾಗಿ ಒಂದು ಹತ್ತು ನಿಮಿಷ ಮಾತಾಡ್ತಾರೆ. ಆಮೇಲೆ ಆ ಕ್ಷೇತ್ರದಲ್ಲಿರಬಹುದಾದ ಸಮಸ್ಯೆ, ಆಗಬೇಕಾದ ಅಪೇಕ್ಷೆಗಳು, ಇದರ ಕುರಿತಾಗಿ ನಿರೀಕ್ಷೆಗಳು, ಇದರ ಕುರಿತಾಗಿ ನಾವೆಲ್ಲ ಸೇರಿ ಸಮಾಲೋಚನೆ ಮಾಡಿ ನಮಗೆ ಇದು ಹೀಗೆ ಅಂತ ಒಂದು ಪಿಕ್ಚರನ್ನು ಕ್ಲಿಯರ್ ಮಾಡಿಕೊಳ್ಳುವುದು ಉದ್ದೇಶ. ಅದರಲ್ಲಿ ತಾಳಮದ್ದಲೆಯ ಈಗಿನ ಅರ್ಥಧಾರಿಗಳು ಅಂತ ಒಂದು ಟಾಪಿಕ್ ಇಟ್ಟಿದೆ. ನಮಗೇನಾಗಿದೆ ಅಂದರೆ ಹೇಳಿದ್ದ ಅರ್ಥ ಅಂತ ಆಗಬಾರ್ದು ಯಾರು ಕೂಡ. ಆದ್ದರಿಂದ ಈಗಿನ ಅರ್ಥಧಾರಿಗಳು ಅವರನ್ನೂ ಒಂದು ವಿಮರ್ಶೆಗೊಡ್ಡಿಕೊಂಡು ಅದರಲ್ಲಿ ಒಂದು ತೊಡಕು ಏನಾಗಿದೆ ಅಂದರೆ, ಇದು ಈಗ ಸೂಚನೆ ಕೇಳುವಾಗ ನಾ ಹೇಳ್ತಾ ಹೋದೆ, ಅದು ಅಂಗೀಕಾರಕ್ಕಾಯಿತು, ಆದಮೇಲೆ ಅದರ ನಿರ್ವಹಣೆ ಮಾಡಬೇಕು ಅಂದರು. ಆ ಟಾಪಿಕ್ಗೆ ಒಂದು ಬಾಧೆ ಉಂಟುಕೊಡ್ತದೆ. ತಾಳಮದ್ದಲೆ ಈಗಿನ ಅರ್ಥಧಾರಿಗಳು ಅಂತ ನೀವು ಹೇಳಿ ಅಂದಾಗ ನಾನು ಹೇಳ್ತೇನೆ, ಅವರು ಬಂದವರು ಹೇಳಬೇಕು. ಹೇಳುವಾಗ ದಾಯ ಆಗ್ತದೆ, ದಾಕ್ಷಿಣ್ಯ ಆಗ್ತದೆ. ಆದರೆ ಮಧ್ಯಾಹ್ನದ ಮೇಲೆ ಹೇಳ್ತೇನೆ ನಾನು. ವ್ಯಕ್ತಿಗತವಾಗಿ ಹೆಸರು ಹೇಳಿ ನನ್ನ ಅರ್ಥದ ಕುರಿತಾಗಿ ಏನು ಹೇಳಿದರೂ ನಾನು ಇವತ್ತು ಅದಕ್ಕೆ ಪ್ರತಿಕ್ರಿಯಿಸುವುದಿಲ್ಲ. ಆ ಧೈರ್ಯ ನಾನು ಕೊಡ್ತೇನೆ. ಏನು ಅಭಿಪ್ರಾಯ ಬೇಕಾದರೆ ಹೇಳ್ಬೋದು, ಪ್ರೇಕ್ಷಕರಿಗೂ ಬಂದವರಿಗೂ. ಯಾಕೆಂದರೆ ಯಾವ ಧಾರಣೆ ಧೋರಣೆಗಳು ನಮ್ಮ ಅರ್ಥ ಕೇಳಿ ಕೇಳುಗರಲ್ಲಿ ಒಡಮೂಡಿದೆ ಅಂತ ನಮಗೆ ತಿಳಿಯುವುದು ಕೂಡ ಒಂದು ಅನಿವಾರ್ಯವಾದ ಪ್ರಕ್ರಿಯೆ. ಇವತ್ತು ಏನಾಗಿದೆ ಅಂದರೆ, ಸಮೂಹ ಮಾಧ್ಯಮದಲ್ಲಿ ಕೇಳಿದವ ಆ ಕ್ಷಣದಲ್ಲಿ ಕಮೆಂಟ್ ಆಗ್ತಾನೆ, ಅದು ಯೂಟ್ಯೂಬ್ ಇದ್ದರೆ. ಈ ಅಭಿಪ್ರಾಯಗಳೆಲ್ಲ ವಿಮರ್ಶೆ ಅಂತ ಆಗ್ತಾ ಉಂಟು. ವಿಮರ್ಶೆಗೆ ಸಿಗಬೇಕಾದ ಸ್ಥಾನಮಾನ ಸಿಗದೆ ಹೋಗ್ತಾ ಉಂಟು. ಈ ಒಂದು ಅಪಾಯದಲ್ಲಿದ್ದೇವೆ. ಆದ್ದರಿಂದ ಆ ಪರಿಣತರನ್ನು ಕರೆದು ಅವರ ಕೇಳುಗೆ ಕೇಳ್ಮೆಯ ಆಧಾರದಲ್ಲಿ ಅವರ ಅಭಿಪ್ರಾಯವನ್ನು ಮಂಡಿಸ್ತಾ ಹೋಗ್ತಾರೆ. ಈಗಿನ ಅರ್ಥಧಾರಿಗಳು ಅಂತಿದ್ದಾಗ ಇದರ ಸಾಧಕ ಬಾಧಕ, ಅದರಲ್ಲಿದ್ದಂತಹ ಗುಣಮಟ್ಟ, ಅದರಲ್ಲಿರುವ ದೋಷ, ಇದೆಲ್ಲವೂ ಗೊತ್ತಾದರೆ ಕಲಾವಿದರಿಗೂ ಒಳ್ಳೆಯದು. ನಮ್ಮ ಆಶಯ ಏನು ಅಂದರೆ, ತಾಳಮದ್ದಲೆಯನ್ನು ಬಾಧಿಸ್ತಾ ಇರುವ ಒಂದು ದೋಷ ಒಂದು ಅಂಧಾಭಿಮಾನ. ಈಗ ಒಬ್ಬರ ಶೈಲಿ ಅತ್ಯಂತ ಪ್ರಬಲವಾಗುಂಟು, ನಮಗದು ಇಷ್ಟ. ಆ ಶೈಲಿಗೋಸ್ಕರ ಆ ಅರ್ಥಧಾರಿಯನ್ನು ಆ ಅವರನ್ನು ನಾವು ಸಮರ್ಥಿಸ್ತಾ ಬೆಂಬಲಿಸ್ತಾ ಇರ್ತೇವೆ. ಅದರಲ್ಲಿ ಕೆಲವು ದೊಡ್ಡ ದೋಷಗಳು ಇರ್ತದೆ. ಆ ದೋಷಗಳು ಈ ಸಮರ್ಥಕರಿಂದಲಾಗಿ ಬೇರೆ ಯಾರು ಹೇಳಲಿಕ್ಕೆ ಧೈರ್ಯ ಮಾಡುವುದಿಲ್ಲ, ಅಥವಾ ಗೌಣವಾಗುತ್ತದೆ. ನಮಗೆ ಆ ಶೈಲಿ ಅಂಗೀಕಾರಕ್ಕೆ ಅರ್ಹವಾದದ್ದು ಬೇಕು. ಮನಸ್ಸಿದ್ದರೆ ಆ ಒಳ್ಳೆ ಶೈಲಿಯನ್ನು ಹೊಂದಿದವನಲ್ಲಿರಬಹುದಾದ ದೋಷವನ್ನು ನಾವು ತಿದ್ದಿಕೊಳ್ಳಬೇಕು. ಕಲ್ಪವೃಕ್ಷ ಪುನಶ್ಚೇತನ ಆಗುವುದಂದರೆ ಹಾಗೆ ಅಲ್ವಾ? ಆದ್ದರಿಂದ ಅವ ತಿದ್ದಿಕೊಳ್ತಾನಾದರೆ ತಿದ್ದಿಕೊಳ್ಳುವುದಕ್ಕಾಗುವಂತೆ ಹೆಸರು ಹೇಳಿ ಹೇಳಿದರೂ ನನಗೆ ಆಕ್ಷೇಪ ಇಲ್ಲ, ಹೆಸರು ಹೇಳಬೇಕು ಅಂತಲೂ ಇಲ್ಲ, ನಿರ್ಬಂಧವೂ ಅಲ್ಲ. ಇಂತಿಂಥದ್ದು ಆಗ್ತಾ ಉಂಟು ಅಂತ ಯಾರು ಮಾಡಿದಾರೋ ಅವರಿಗೆ ಗೊತ್ತಾಗ್ತದಲ್ಲ. ಇದನ್ನು ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಇನ್ನೀಗ ಲೇಖನಗಳು, ಅಭಿಪ್ರಾಯಗಳು ಸಹಜವಾಗಿ ಬರ್ತದೆ. ಆಗ ತಿಳಿಯಬೇಕಾದವರು ತಿಳಿಯುತ್ತಾರೆ, ತಿದ್ದಿಕೊಳ್ಳಬೇಕು ಅಂತ ಹಂಬಲ ಇದ್ದವರು ತಿದ್ದಿಕೊಳ್ತಾರೆ. ಅದು ಕೇಳಿಯೂ ಎಲ್ಲ ಹೇಳಿದ ಮೇಲೂ ತಿದ್ದಿಕೊಳ್ಳದೇ ಇರುವುದು ಎಲ್ಲ ಕ್ಷೇತ್ರದಲ್ಲೂ ಇದ್ದ ಸಾಮಾನ್ಯವಾದ ಪಿಡುಗು, ಅದಕ್ಕೇನು ಮಾಡಲಿಕ್ಕಿಲ್ಲ. ಆದರೆ ಹೇಳದೆ ಉಳಿಯಲಿಲ್ಲ ಎಂಬ ಸಮಾಧಾನ ನಾವು ಹೊಂದಲಿಕ್ಕಾಗಿದ್ದ ಶಿಬಿರ. ಸಂಘಟಕರ ನೆಲೆಯಿಂದ ಈಗ ಸಂಘಟನೆ ಮಾಡುವಲ್ಲಿ ಏನು ಕಷ್ಟ ನಷ್ಟಗಳು? ಸಾಂದರ್ಭಿಕವಾಗಿ ಯಾರೋ ಒಬ್ಬರು ಹೇಳಿದ್ರಂತೆ, ನನಗೆ ಸಂಘ ಸಂಯೋಜಕರಿಂದಲೇ ಬಂತು, ತಾಳಮದ್ದಲೆ ಕಲ್ಪವೃಕ್ಷಕ ಪುನಶ್ಚೇತನ ಎಂಥದಕ್ಕೆ ಅಂತ ಪ್ರಶ್ನೆ ಬರಲಿಕ್ಕೆ ತೊಡಗಿದೆ.
ಅದಕ್ಕೆ ಅವರು ಮಿತ್ರರು ಒಳ್ಳೆ ರಿಪ್ಲೈ ಚಂದ ಕೊಟ್ಟಿದ್ದಾರೆ. ಕಲ್ಪವೃಕ್ಷದ ಅಡ್ಡ ಬಿದ್ದಿದೆ ಎಂಬ ಲೇಖನದ್ದೇ ಎರಡು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದರು ಅವರಿಗೆ. ಪುನಶ್ಚೇತನ ಯಾಕೆ ಎಂಬುದಕ್ಕೆ ಅದನ್ನೇ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದರು. ಅಲ್ಲಿಗೆ ಪುನಃ ಬಂತು. ಹೇಳಿದವರು ಪ್ರಸಿದ್ಧರೇ, ಬೇರೆ ಕ್ಷೇತ್ರದಲ್ಲಿ ನಿಪುಣವಾಗಿ ವ್ಯವಹಾರ ಕುಶಲಿಗಳಾಗಿ ಯಶಸ್ವಿಯಾದವರು, ಸಹೃದಯಿಗಳೇ, ನಿಷ್ಠುರ ಮಾತಿಗೆ ಪ್ರಸಿದ್ಧರಾದವರು ಹೌದು. ಸಂಭಾವನೆ ಪ್ರಾಬ್ಲಮ್, ಮೂರು ಸಾವಿರ ನಾಲ್ಕು ಸಾವಿರ ಅಂತ ಕೊಡ್ತೀರಿ, ತೆಗಿಬಾರ್ದು, ಎಲ್ಲರೂ ಒಂದು ಸಾವಿರಕ್ಕೆ ಬಂದು ಹೇಳಬೇಕು, ತಾಳಮದ್ದಲೆ ತನ್ನಷ್ಟಕ್ಕೆ ಸರಿಯಾಗ್ತದೆ. ಈಗ ಆ ಸಂಘಟಕರ, ಈಗ ನಾನು ಯಾಕೆ ಇದನ್ನು ಉಲ್ಲೇಖಿಸ್ತೇನೆ ಅಂದರೆ, ಮತ್ತೆ ಅಂದ ಮೇಲೆ ಮತ್ತೆ ಅದು ಸಾಂದರ್ಭಿಕವಾಗಿ ಹೇಳಬೇಕಾದ್ದನ್ನು ಹೇಳುವ, ಧರ್ಮಕ್ಕೆ ಬಂದು ಅರ್ಥ ಹೇಳ್ತೇನೆ ಅಂತ ಹೇಳುವವರನ್ನು ನಾನೊಂದು ಐವತ್ತು ಜನರನ್ನು ನಾನು ಸೂಚಿಸ್ತೇನೆ. ಯಾಕೆ ತಾಳಮದ್ದಲೆ ಆಗುವುದಿಲ್ಲ ಅಂತ ಅವರು ಉತ್ತರ ಹೇಳಬೇಕು. ಚಾಲೆಂಜ್ ಅಲ್ಲ, ವಾಗ್ವಾದ. ನನಗೆ ಆಸಕ್ತಿ ಉಂಟು, ನನಗೆ ಸಂಭಾವನೆ ಬೇಡ, ನನ್ನ ಆಸಕ್ತಿಯನ್ನು ಪೂರೈಸಿಕೊಳ್ಳಲಿಕ್ಕೆ ವೇದಿಕೆ ಬೇಕು ನನಗೆ ಅಂತ ಕೊಟ್ಟು ತಾಳಮದ್ದಲೆ ಮಾಡಿಸುವುದಿಲ್ಲ ಯಾಕೆ? ಈಗೀಗ ಏನಾಗಿದೆ ಅಂದರೆ ಓಪನ್ ಆಗಿ ರಿಕ್ವೆಸ್ಟ್ ಕೊಡುವುದು ಪ್ರಾರಂಭ ಆಗಿದೆ. ತಪ್ಪಲ್ಲ, ಆಗುವುದಿಲ್ಲ ಯಾಕೆ? ಹಾಗಾದರೆ ಸಂಭಾವನೆ ಕೊಟ್ಟು ಕರೆದು ಅರ್ಥ ಹೇಳಿಸುವವರಲ್ಲಿ ಏನೋ ಗುಣ, ವೈಶಿಷ್ಟ್ಯ, ರೋಚಕತೆ, ಇದನ್ನು ಗುರುತಿಸಿ ಅವರನ್ನು ಅನುಮೋದಿಸಿ ಅವರನ್ನು ಫ್ರಂಟ್ ಲೈನ್ ರನ್ನರ್ಸ್ ಆಗಿ ಮಾಡಿದ್ದಾರೆ. ಅವರು ಇವರು ಮಾಡಿದ್ದಾರೆ ಅಂತಲ್ಲ, ಸನ್ನಿವೇಶ ಈ ವೇದಿಕೆ ಮಾಡಿದೆ, ಈ ರಂಗ. ಈಗ ಅವರು ಹಾಗೆ ತೆಗೆಯುವುದೇ ತಪ್ಪು ಅಂದರೆ ನಾವು ಯಕ್ಷಗಾನದ ಕುರಿತಾಗಿ ಮಾತ್ರ ಮಾತಾಡಬಾರ್ದು. ಹಿರಿಯರಿಗೆಲ್ಲ ಗೊತ್ತಿದೆ, ಅಶೋಕವರ್ಧನ್ರೆ ಮೊದಲಾದವರಿಗೆ. ಸಂಗೀತ ಕ್ಷೇತ್ರದಲ್ಲಿ ಫ್ರಂಟ್ಲೈನ್ ರನ್ನರ್ಸ್ ಆದ ಲೀಡಿಂಗ್ ಆರ್ಟಿಸ್ಟ್ಗಳ ಸಂಭಾವನೆ ಎಷ್ಟು ಅಂತ ಒಮ್ಮೆ ಪರಾಂಬರಿಸುವ ಒಂದು ಔದಾರ್ಯ ತೋರಿಸಬೇಕು. It's not in hundreds or thousands, it's in lakhs, ಲಕ್ಷಗಟ್ಟಲೆ. ಈಗ ಅದು ಅಷ್ಟು ವ್ಯಾಪ್ತಿಯೂ ಇಲ್ಲ ನಮ್ಮ ಕ್ಷೇತ್ರಕ್ಕೆ, ಅದು ಗೊತ್ತುಂಟು ನಮಗೆ. ನಾವು ಅವ್ರು ತಗೊಳ್ತಾರೆ ಅಂತ ನಾವು ತಗೊಳ್ಳಿಕ್ಕಿಲ್ಲ. ಇದು ಸೀಮಿತವಾದ ವ್ಯಾಪ್ತಿಯಲ್ಲಿ ವಿಹರಿಸುವ ಒಂದು ಕಲಾ ಪ್ರಕಾರ. ಯಾಕೆ ಕೊಡ್ತಾರೆ ಅಂತ ಅದನ್ನು ವಿವೇಚಿಸಬೇಕು. ಹವ್ಯಾಸಿಯಾಗಿ ಅರ್ಥ ಹೇಳುವುದು ಬೇರೆ. ಈಗ ಅವರು ಫ್ರೀಯಾಗಿ ಹೇಳ್ತೇನೆ ಅನ್ನುವವರಿಗೆ ಇದು ಮುಖ್ಯ ವೃತ್ತಿ ಅಲ್ಲ. ಒಬ್ಬ ಡೆಡಿಕೇಟೆಡ್ ಆಗಿ ಅವ ಕಂಪ್ಲೀಟ್ ಆಗಿ ಇದರಲ್ಲೇ ತೊಡಗಿಸಿಕೊಂಡಿರುವಾಗ ಆ ಡೆಡಿಕೇಶನ್ಗೆ ಪ್ರತಿಯಾಗಿ ಅವನ ಜೀವನಕ್ಕೆ ಅನುಕೂಲ್ಯ ಕಲ್ಪಿಸುವ ಸಂಭಾವನೆ ಸಿಕ್ಕುವುದಿಲ್ಲ ಅಂದರೆ ಮತ್ತೆ ಡೆಡಿಕೇಶನ್ ಬರುವುದು ಎಲ್ಲಿಂದ, ಎಲ್ಲಿಂದ ಬರಬೇಕು, ಹೇಗೆ ಬರಬೇಕು, ಇದು ಒಂದು ಪ್ರಶ್ನೆ. ಸಮಾಜ ಒಂದು ಹಂತದಲ್ಲಿ ಅವನಿಗೆ ಬೇಕಾದ ಆನುಕೂಲ್ಯ ಕಲ್ಪಿಸಿದರೆ ಸಮಾಜಕ್ಕೆ ಈ ಕಲೆಯ ಮೂಲಕ ಸಿಗಬೇಕಾದಂತಹ ಸೌಖ್ಯವನ್ನು, ಆನುಕೂಲ್ಯವನ್ನು ಅವ ಕಲ್ಪಿಸಬೇಕು. ಅದು ಉಭಯಮುಖಿಯಾದಂಥ ಒಂದು ಒಪ್ಪಂದ.
ಹೀಗೆ ಆಗುವ ಪ್ರಕ್ರಿಯೆಯಲ್ಲಿ ವ್ಯಾವಹಾರಿಕತೆಯೂ ಬರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ, ಸ್ಪರ್ಧೆಯೂ ಇರ್ತದೆ, ಎಲ್ಲ ಸರಿ ಅಂತ ಸಮರ್ಥನೆಯೂ ಅಲ್ಲ. ಇದನ್ನೇ ನೋಡದೆ ಅದನ್ನು ಹಾಗೆ ಸಂಭಾವನೆ ತೆಗೆಯುವುದೇ ತಪ್ಪು, ಸೇವೆ ಮಾತ್ರ ಮಾಡಬೇಕು. ಈಗ ಸೇವೆ ಅಂತ ಹೇಳಿಕೊಳ್ಳುವ, ಈಗ ವೈದ್ಯಕೀಯ ಮೊದಲಾದ ಅನೇಕ ಕ್ಷೇತ್ರ ಸೇವೆ ಅಂತ ಪ್ರಸಿದ್ಧ, ಯಾರು ಕೇಳಿದರೂ ಅವರು ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ. ಹೌದಾ? ಈಗ ಸೇವೆ ಸಲ್ಲಿಸುವವರ ಫೀಸ್ ಎಷ್ಟು? ಇದು ಕೂಡ ವಿವೇಚನೆಗೆ ಒಳಪಡಬೇಕು. ಆ ನೆಲೆಯಲ್ಲಿ ಯಕ್ಷಗಾನ ಸಂಘಟಕರು ಎದುರಿಸುವ ಸಮಸ್ಯೆಗಳೇನು, ಆನುಕೂಲ್ಯಗಳೇನು, ಕಲಾವಿದರ ಸ್ಪಂದನೇನು, ಅವರ ಸಮಸ್ಯೆ, ಅವರದ್ದಾದ ಅಂತರಾಳ ಅಭಿಪ್ರಾಯ ಏನು, ಅವರ ಕಾರ್ಯಕ್ರಮದಲ್ಲಿ ಅವರಿಗೆ ಹೇಳಲಿಕ್ಕಾಗುವುದಿಲ್ಲ. ಯಾಕೆಂದರೆ ಅವರಿಗೆ ಹೇಳಿದ್ರಿಂದ ಕೆಲವು ಕಲ ಕಲಾವಿದರು ಅಲಭ್ಯರಾದರು, ಆ ಕಾರ್ಯಕ್ರಮಕ್ಕೆ ತೊಡಕಾದೀತು. ಇದು ಯಾರ ಕಾರ್ಯಕ್ರಮವೂ ಅಲ್ಲ. ಹಾಗೆ ನೋಡಿದರೆ ಪ್ರತ್ಯೇಕ ವೇದಿಕೆ, ಇಲ್ಲಿ ಬಂದು ಆಡುವುದಕ್ಕೆ ಸಾಧ್ಯ ಇದ್ದರೆ ಆಡಲಿ ಅಂತ. ಸಾಮಾನ್ಯ ಶ್ರೋತೃ ಎಂಬ ನೆಲೆಯಲ್ಲಿ ಪ್ರಬುದ್ಧರಾಗಿ ನಮಗೆ ಕಂಡವರನ್ನು ನಾವು ಆಯ್ಕೆ ಮಾಡಿ ಇನ್ನೊಂದು ಟಾಪಿಕ್ ಕೊಟ್ಟಿದ್ದೇವೆ. ತಾಳಮದ್ದಲೆಗೆ ಬರುವಾಗ ಒಬ್ಬ ಆತನಿಗೆ, ಒಬ್ಬ ಸಹೃದಯ ಶ್ರೋತೃವಿಗೆ ಏನು ನಿರೀಕ್ಷೆ ಇರ್ತದೆ, ಏನು ಈಗ ಪ್ರಾಪ್ತಿಯಾಗ್ತಾ ಉಂಟು, ಜೊತೆಯಲ್ಲೇ ಏನು ಹತಾಶೆ, ನಿರಾಶೆ, ಇದರ ಕುರಿತಾಗಿ ಅವರು ಹೇಳಬೇಕು ಪ್ರೇಕ್ಷಕರ ನೆಲೆಯಿಂದ. ಹೀಗೆ ತ್ರಿಮುಖವಾಗಿ ಒಂದು ಅಭಿಪ್ರಾಯ ಮಂಡನೆ, ಅದರ ಕುರಿತಾಗಿ ಸಹಮತವೋ ವಿಮತವೋ ಇದ್ದರೆ ಅದರ ಬಗ್ಗೆ ವಿಚಾರ ವಿಮರ್ಶೆ, ಹೀಗೆ ಮಾಡಿ ಈ ಕ್ಷೇತ್ರದ ಹಿರಿಯರು ಅವರೊಬ್ಬರನ್ನು ಉತ್ಸಾಹಿಗಳೆಲ್ಲ ಒಂದು ಸಾಂಕೇತಿಕವಾಗಿ ಗೌರವಿಸಿ ಅವರ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ತಾಳಮದ್ದಲೆ ಈ ಕಾರ್ಯಕ್ರಮದಲ್ಲಿ ಇರುವುದಿಲ್ಲ, ತಾಳಮದ್ದಲೆಯ ಬಗ್ಗೆ ಈ ಕಾರ್ಯಕ್ರಮ ಇರ್ತದೆ. ಇಷ್ಟು ಸ್ಥೂಲ, ಈಗಲೇ ವಿಸ್ತಾರ ಮಾಡ್ತಾ ಹೆಚ್ಚಾಯಿತು ಅಂತ ಕಾಣ್ತದೆ. ಉಳಿದಂತೆ ಸಾಂದರ್ಭಿಕವಾಗಿ ಅಗತ್ಯವಾದ ವಿವರಣೆಗಳನ್ನು ಕೊಡ್ತಾ ಹೋಗೋಣ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರು, ಹರೀಶ್ ಬಳಂತಿಮೊಗರವರು, ನಾನು ಸಂಪನ್ಮೂಲ ವ್ಯಕ್ತಿಗಳು ಅಂತ ಹೇಳಿದ್ದೇವೆ, ಹೇಳಿದ್ದೀರಿ. ಆ ಮೂವರ ಪರವಾಗಿ ಒಂದು ಸ್ವಾತಂತ್ರ್ಯ ತೆಕ್ಕೊಂಡು ಹೇಳ್ತೇನೆ. ನಾವು ಸಂಪನ್ಮೂಲ ವ್ಯಕ್ತಿಗಳು ಅಂತ ನಿಮಗೆ ಕಂಡದ್ದಿರಬಹುದು, ಆದರೆ ಮೂವರು ಅಭ್ಯಾಸಿಗಳೇ. ಆದ್ದರಿಂದ ನೀವು ಆಯ್ಕೆ ಮಾಡಿದ ತಪ್ಪಲಿಕ್ಕಿಲ್ಲ ಅಂತ ನನಗೊಂದು ವಿಶ್ವಾಸ ಉಂಟು. ಯಾಕೆ ಅಂದರೆ ಕಲೀಲಿಕ್ಕೆ ನಮಗೆ ತುಂಬ ಉಂಟಿನ್ನು, ಈ ಕ್ಷೇತ್ರದಲ್ಲಿ ಕಲಿತ ಆಗಲಿಲ್ಲ ಎಂಬ ಅರಿವನ್ನು ಜಾಗೃತವಾಗಿ ಇರಿಸಿಕೊಂಡವರಾದ್ದರಿಂದ ಇವತ್ತು ಬಂದ ಹೊಸ ಸೂಚನೆಯಂತೆ ನಮ್ಮ ಅರ್ಥವನ್ನಾದರೂ ನಾವು ಮಾರ್ಪಡಿಸಿಕೊಳ್ಳುವುದಕ್ಕೆ ತೆರೆದೇ ಇದ್ದೇವೆ. ಇದನ್ನು ಅಭ್ಯಾಸಿಗಳಾಗಿ ಬಂದು ಇಲ್ಲಿ ಪ್ರದರ್ಶನ ಕೊಟ್ಟು ನಿಮ್ಮನ್ನು ಸರಿಪಡಿಸಿಕೊಳ್ಳುವವರು ತಲೆಯಲ್ಲಿಟ್ಟುಕೊಂಡು ಹೇಳ್ತಾ ಇರುವುದು ನಮ್ಮದು ಅಲ್ಟಿಮೇಟಮ್ ಅಲ್ಲ. ನಾವು ನಮ್ಮ ನೆಲೆಯಲ್ಲಿ ನಮಗೆ ಅನ್ನಿಸಿದ್ದನ್ನು ನಾವು ಹೇಳಬಹುದು, ಬಿಟ್ಟರೆ ಈ ಕ್ಷೇತ್ರದಲ್ಲಿ ಇದೇ ಸಿದ್ಧಾಂತ ಅಂತ ಹೇಳುವುದಕ್ಕಿಲ್ಲ.
ಅನೇಕ ಶೈಲಿಗಳು, ಅನೇಕ ವಿಧಾನಗಳು, ಅನೇಕ ವಿಧೇಯದ ಪ್ರಸ್ತುತಿ, ಇದನ್ನೆಲ್ಲ ಶೇಣಿ ಸಾಮಗರ ಕಾಲದಿಂದ ಕೇಳಿದವರು ಇಲ್ಲಿದ್ದೀರಿ. ಅದಕ್ಕಿಂತ ಮೊದಲಿದ್ದನ್ನು ಲಭ್ಯವಾದ ಧ್ವನಿ ಮುದ್ರಿಕೆಗಳ ಆಧಾರದಿಂದ ಕೇಳಿದವರು ಇರ್ಬೋದು. ಆದ್ದರಿಂದ ಇದೇ ಸರಿ ಇದೇ ತಪ್ಪು ಅಂತ ನಿರ್ದಿಷ್ಟವಾಗಿ ನಮಗೆ ಲೈನ್ ಹಾಕಿದ ಹಾಗೆ ಬೇರ್ಪಡಿಸುವುದು ಕಷ್ಟ. ಹೀಗೆ ಹೋದರೆ ಹೆಚ್ಚು ಜನಮನ್ನಣೆ ಸಿಕ್ಕೀತು, ಜನಾಕರ್ಷಕವಾದೀತು, ಜನಪ್ರೀತಿ ಸಂಪಾದನೆ ಆದೀತು ಅಂತ ಸೂಚನೆ ಮಾತ್ರ ನಾವು ಹೇಳ್ತಾ ಹೋಗಬಹುದಷ್ಟೇ. ಇಷ್ಟಕ್ಕೆ ನಮ್ಮನ್ನು ಪರಿಮಿತವಾಗಿಸ್ತೇವೆ ಅಂತ ನಮ್ಮ ವ್ಯಾಪ್ತಿಯನ್ನು ಸ್ಪಷ್ಟೀಕರಿಸಿ ಮುಂದೆ ಪ್ರಸ್ತುತಿಯನ್ನು ಆರಂಭಿಸುವುದಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ. ನಮಸ್ಕಾರ.